ನಮಸ್ತೆ ಎಲ್ಲರಿಗೂ, welcome back to my channel friends. ಹೇಗಿದ್ರ ಎಲ್ಲರೂ? I hope ಆರಾಮಿರ್ತೀರಿ ಅಂತ ಅನ್ಕೋತೀನಿ. ಸೊ ಬರ್ರಿ ಫ್ರೆಂಡ್ಸ್, ನಿನ್ನೆ ನಾವೇನು ವಿಡಿಯೋ ಹಾಕಿದ್ ನೋಡ್ರಿ, ಅದನ್ನೇ ಕಂಟಿನ್ಯೂಸ್ ಆಗಿರುವಂಥ ವಿಡಿಯೋ ಇದಾಗಿರ್ತೈತಿ. ಈ ವಿಡಿಯೋ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರೂ. ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳ ಒಂದು ಬ್ಲಾಗ್ಗಳನ್ನು ನೋಡಿ ಆದಷ್ಟು ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನಮ್ಮದೇ ಆದಂಥ ಒಂದು ಏನೋ ಆಧಾರ ಆಗುತ್ತೆ ಮನೆಗೆ ಅನ್ನೋ ದೃಷ್ಟಿಯಿಂದ ಬ್ಲಾಗ್ ಮಾಡ್ತೀವಿ. ಯಾವುದೇ ಟೈಮ್ ಪಾಸಿಗೆ ಶೋಕಿಗೆ ಮಾಡ್ತಾ ಇರಲ್ಲ. ಓಕೆ, ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿರಿ.
ಪಿಲ್ಲು ಏನೈತಿ ಸದ್ಯಕ್ಕೆ ಟೈಮ್ ಕೊಡ್ಬೇಕ್ರಿ, ಭಾಳ ಒತ್ತು ಕೊಡಬೇಕು ಅವನಿಗೆ. ಮಗಳದು ಸ್ವಲ್ಪ ಸದ್ಯಕ್ಕೆ ನಡೆಯಕತ್ತೈತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತಿದು ಮಂಗಲ್ಯ ಸೂತ್ರ ನೋಡಿದ್ರಿ, ಏನಾಗ ಆಗಲೇ ಯಜಮಾನ್ರು ತಂದು ಹಾಕ್ಯಾರ. ಬಟ್ ಕೆಲವು ಸಂದರ್ಭದೊಳಗೆ ಹೆಣ್ಮಕ್ಳು ಏನೇ ಆದ್ರೂ ಕೂಡ ನಾವು ಗಂಡನ ಮನೆ ಮನೆತನನ ಎತ್ತಿ ಹಿಡಿತೀವಿ. ನಮ್ಮದೇ ಆದಂಥ ಆಸೆ ಆಕಾಂಕ್ಷೆಗಳು ಇದ್ರೂ ಅದನ್ನು ಬದಿಗೊತ್ತಿ ಯಜಮಾನ್ರ ಒಂದು ಮನಸ್ಸಿನ ಭಾವನೆ ಅರ್ಥ ಮಾಡಿಕೊಂಡು ನಾವು ನಡಿತೀವಿ. ಆದ್ರೆ ಕೆಲವು ಗಂಡ್ಮಕ್ಳು ನಮ್ಮನ್ನು ಅರ್ಥನೇ ಮಾಡ್ಕೊಳಂಗಿಲ್ಲ. ಎಷ್ಟು ಮಾಡಿದ್ರು ಅಷ್ಟೇ, ಒಳ್ಯಾಗ ಹುಂಚಿ ಹಣ್ಣು ಅಂತಾರೆ ನೋಡ್ರಿ, ಆ ಥರ ಸಂಸಾರದ ಇದು ಇರ್ತೈತಿ. ಬಟ್ ಅಂದ್ರೂ ಏನೋ ಒಂದು ನಮಗೋಸ್ಕರ ಮಾಡತ್ತೀವಿ, ನಮ್ಮ ಫ್ಯಾಮಿಲಿಗೋಸ್ಕರ ಅನ್ನೋದೊಂದು ಆತ್ಮತೃಪ್ತಿ ಇದ್ದೇ ಇರ್ತೈತಿ. ಸೊ ಇದನ್ನು ಭಾಳ ಜನ ಕೇಳಿದ್ರಿ ನೀವು, ಯಾಕ್ರಿ ಸಿಸ್ಟರ್ ನಿಮ್ಮದು ಮಿನಿ ಮಂಗಲಸೂತ್ರ ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಅಂತೇಳಿ. ಸದ್ಯಕ್ಕೆ ಎಲ್ಲಿ ಹೋಗಿತ್ತಂತ ಹೇಳಂಗಿಲ್ಲ, ಈಗಂತೂ ಬಂದದ ಅಷ್ಟೇ ಖುಷಿ ಅಂತ ಐತಿ ನನಗಂತ್ರೂ ಕೂಡ. ಇದು ಮೊನ್ನೆ ಊರಿಂದ ಬರಕ್ಕೆ ತೊಗೊಂಡು ಬಂದಿದ್ದೆ ನೋಡ್ರಿ. ನಾನು ಕರಿಮಣಿ ಜೊತೆಗೆ ಇವು ಮಂಗಲ್ಯ ಹಾಕ್ಕೊಂಡಿದ್ದೆ. ಆಮೇಲೆ ಏನೈತಿ ಮತ್ತು ಕರಿಮಣಿ ತೆಗೆದ್ನೆಲ್ಲ ಅದಕ್ಕಂತೇಳಿ ಮತ್ತು ಈಗ ಅನ್ಕತ ಹಂಗೆ ಹೆಂಗಿರೋದಂತೇಳಿ ಇದನ್ನು ಕೂಡ ಹಾಕ್ಕೊಂಡಿನಿ ರೀ. ಭಾಳ ಇಷ್ಟ ಆಗೈತಿ. ಬಟ್ ಇನ್ನೂ ಸ್ವಲ್ಪ ಲೆಂತಿ ಇರಬೇಕಾಗಿತ್ತು, ಲೆಂತ್ ಬೇಕಾಗಿತ್ತು. ಜೊತೆಗೆ ಇಲ್ಲಿ ಈ ಥರ ಏನು ಡಿಸೈನ್ ಐತೆ ನೋಡ್ರಿ, ಈ ಥರ ಡಿಸೈನ ನನಗೆ ಇದ್ರೊಳಗೆ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಅರ್ಜೆಂಟ್ನಾಗ ಅದು ಸಿಗಲಿಲ್ಲ. ಗ್ಯಾರಂಟಿ ಅಂಗಡಿಗಳೊಳಗೆ ಇರ್ತಾವೆ ನೋಡ್ರಿ, ಅಲ್ಲಿ ಹೋದ್ರೆ ಸಿಗ್ತಾವೆ. ಬಟ್ ನನಗೂ ಟೈಮ್ ಆಗಲಿಲ್ಲ, ನಮ್ಮೂರಾಗ ಹೋಗಿದ್ದೆ, ಅಲ್ಲಿ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ತರಿಸ್ತೀನಿ ಅಂದರು. ನನಗೆ ಅಲ್ಲಿವರೆಗೂ ಇರೋಕ್ಕಾಗಲಿಲ್ಲಲ್ಲ, ಹಾಗಾಗಿ ಮತ್ತೆ ಇದನ್ನೇ ಮನೆ ಹತ್ರ ಬಂದಿದ್ವಲ್ಲ ತೊಗೊಂಡಿದ್ದೆ ನೋಡ್ರಿ ಫ್ರೆಂಡ್ಸ. ಚೆನ್ನಾಗಿ ಕಾಣಿಸುತ್ತೆ ರೀ ಇದನ್ನು ಕೂಡ ನೋಡ್ರಿ. ಗೋಲ್ಡ್ಕಿನ್ನ ಇದೇ ಹೈಲೈಟ್ ಆಗತ್ತೈತಿ ಸದ್ಯಕ್ಕೆ. ಇದು ಕೂಡ ಲುಕ್ ಐತಿ, ಸೇಮ್ ಗೋಲ್ಡ್ ಡಿಸೈನೇ ಐತಿ ಇದು. ಗೋಲ್ಡ್ನ್ಯಾಗ ಇದೇ ಥರ ಮಾಡಿಸ್ತಾರ. ಸೊ ನನ್ನ ಮದ್ವೆ ಟೈಮ್ದಾಗ ಇದೇ ಥರ ಹಾಕಿದ್ರದು 2.5 ತೊಲೆ 2 ತೊಲೆ ಇತ್ತು. ಅದಾದ್ಮ್ಯಾಗ ಅದನ್ನ ಹಾಕಿ ನಾನು ಇಲ್ಲಿ ಏನೈತೆ ನೋಡ್ರಿ, ಇದು ಸೇಮ್ ಟು ಸೇಮ್ ಡಿಸೈನ್ ಮಾಡಿಸ್ಕೊಂಡಿದ್ದೆ. ಸೊ ನೆಕ್ಸ್ಟ್ ಬರುವಂಥ ದಿನದೊಳಗೆ ದೇವ್ರು ಯಾಕೆ ನಮ್ಗೆ ಒಳ್ಳೆ ಮಾಡಿಸ್ಕೊಳೋಷ್ಟು ಶಕ್ತಿನ ನನ್ನ ಗಂಡಗೆ ದೇವ್ರು ಕೊಡಬಾರ್ದು. ಆ ದೇವ್ರು ನನ್ನ ಗಂಡಗೆ ಒಳ್ಳೆ ಅದೇನು ನಾನು ಎಲ್ಲನೂ ಮನೆ ಸಂಬಂಧ ಹಾಕಿ ನೋಡ್ರಿ, ಅದೆಲ್ಲನೂ ಕೂಡ ನನ್ನ ಗಂಡ ಒಳ್ಳೆ ನನಗೆ ಕೊಡಿಸ್ಕೊಡೋ ತನಕ ನನ್ನ ಗಂಡಗೆ ದೇವ್ರು ಆಶ್ರಯ ಹಾಕಲಿ. ನನ್ನ ಗಂಡಗೆ ಒಂದು ಹೆಚ್ಚಿನ ಒಂದು ರೊಟ್ಟಿಗೆ ಶಕ್ತಿ ಕೊಡಲಿ ಅಂತ ಬೇಡ್ಕೊಂತೀನಿ ನೋಡ್ರಿ, ಅಷ್ಟೇನೆ ಫ್ರೆಂಡ್ಸ. ಅದಾದ್ಮ್ಯಾಗ ಇನ್ನೊಂದು, ನಾವು ಈಗ ಮನೆ ಮಾಡ್ಕೊಂಡಿವಪ್ಪ ಅಂದ್ರೆ ನಮ್ಮದೇ ನನಗೆ ಹಿಂದೆ ಯಾವುದು ಬೆನಿಫಿಟ್ ಜಾಸ್ತಿ ಇಲ್ಲ. ನಮ್ಮ ಅತ್ತಿ ಮಾವ ಅಂತೂ ಮಾಡಿಟ್ಟದ್ದಿಲ್ಲ, ನಮ್ಮ ಯಜಮಾನ್ರ ಅಜ್ಜಿ ಮುತ್ತೆ ಮಾಡಿಟ್ಟದ್ದು ಗಂಟೇನೂ ಇಲ್ಲ ನಮ್ಗೆ. ಸೊ ಇಲ್ದಿದ್ದೇ ಚಲೋ ಆಯಿತು. ನಮ್ಮ ಜೀವನಕ್ಕೋಸ್ಕರ ನಾವು ಸ್ಟ್ರಗಲ್ ಮಾಡೋದೇನು ತಪ್ಪಲ್ಲ. ಯಾರು ಮಾಡಿಟ್ಟಿದ್ದೂ ಯಾರಿಗೆ ಈಡಾಗಂಗಿಲ್ಲ. ಆದ್ರೆ ನಮಗೋಸ್ಕರ ನಾವು ಸ್ಟ್ರಗಲ್ ಮಾಡಿಕೊಂಡು ನಮ್ಮ ಮಕ್ಕಳಿಗೆ ನಮ್ಮ ಕಡೆಯಿಂದ ಸಾಧ್ಯ ಆದಷ್ಟು ಎಜುಕೇಷನ್ ಕೊಡಿಸ್ಕೊಂಡು ನಾವು ನಮ್ಮ ಕರ್ತವ್ಯನ ನಾವು ನಿಭಾಯಿಸ್ಬೇಕಂತ ಅಂದ್ಕೊಂಡು ಮಾಡಾಕತ್ತೀವಿ. ಎಲ್ಲರೂ ಸಾಮಾನ್ಯವಾಗಿ ತಮ್ಮ ತಮ್ಮ ಮಕ್ಕಳದ ಕರ್ತವ್ಯನ ತಾವೇ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಅವ್ರವ್ರದ್ದು ಒಂದು ಜೀವನ, ಅವ್ರವ್ರದ್ದು ಒಂದು ಎಲ್ಲ ರೀತಿಯಿಂದ. ಈಗ ಹೆಂಗೆ ಇನ್ನೊಬ್ರ ಮನೆಯಂದು ಉಪ್ಪು ಖಾರ ಹುಳಿ ಬೇರೆ ಇರ್ತಾ, ಹಂಗೆ ನಮ್ಮ ಮನೆಯಂದು ಕೂಡ ನಮ್ಮ ಪರಿಸ್ಥಿತಿ, ನಮ್ಮದೆಲ್ಲ ಪಗಾರ, ನಮ್ಮದೆಲ್ಲ ಥರದ್ದು ಆಸೆಗಳು ಪೂರೈಸ್ಕೊಳೋದು ಎಲ್ಲನೂ ಬೇರೆ ಬೇರೆನೇ ಇರ್ತಾವೆ. ಆದ್ರೂ ನಮ್ದು ಏನೈತಲ್ಲ ಅದನ್ನು ನಾವು ಬಿಟ್ಕೊಳ್ಳಾರ್ದ ನಮ್ಮದು ನಾವು ಮುಂದಿಂದ ಹೆಂಗೆ ಏನು ಅಂತೇಳಿ ವಿಚಾರ ಮಾಡ್ಕೋತಾ ನಡೆಯುವಂಥದ್ದು. ಮತ್ತು ಮಕ್ಳಿಗೆ ಜಾಸ್ತಿ ಹೆವಿ ಎಜುಕೇಷನ್ ಕೊಡಿಸ್ಬೇಕಂತೇಳಿ ಮೊದ್ಲಕ್ಕ ಮನೆ ಮ್ಯಾಗ ಸಾಲ ಐತಿ, ಹೆಚ್ಚಿನ ಸಾಲ ಮಾಡಿ ನಮ್ಮ ಕಂಟ್ರೋಲ್ ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಅದನ್ನು ಮೀರಿ ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಒಂದೊಂದೇ ಲೈಫ್ ಐತಿ. ಮಾಡೋದೆಲ್ಲ ಮಕ್ಕಳ ಸಂಬಂಧನೇ ಮಾಡ್ತೀವಿ. ಆದ್ರೆ ಅವರಿಗೆ ಅತೀ ಸಾಲ ಮಾಡಿಕೊಂಡು ಲಕ್ಷಾನುಗಟ್ಲೆ ನಾವು ಡೊನೇಷನ್ ತುಂಬಿ, 50,000ಗಟ್ಟಲೆ ಫೀಸ್ ತುಂಬಿ ನಮ್ಗೆ ಅಷ್ಟು ಕಲ್ಸೋ ತ್ರಾಣಿ ಇಲ್ಲ. ಕಲಿಯೋರು ಎಲ್ಲಾದರೂ ಕಲಿತೇ ಕಲಿತಾರೆ ಫ್ರೆಂಡ್ಸ. ಹಾಗಾಗಿ ಅವ್ರಿಗೆ ಒಂದು ಸಾಮಾನ್ಯ ಜ್ಞಾನ ಬರೋಷ್ಟು ಅವ್ರಿಗೆ ತಿಳುವಳಿಕೆ ಬಂದ್ರೆ ಸಾಕು ಅನ್ನಂಗೆ ಆಗೈತಿ. ಎಷ್ಟೋ ಕಲ್ತ್ರೂ ಅಲ್ಲಿಗೆ ಇರ್ತಾರೆ, ಕಲೀಲಾರ್ದ್ರೂ ಅಲ್ಲಿಗೇನೆ ಇರ್ತಾರೆ. ಬಟ್ ಅವ್ರವ್ರ ನಶೀಬ್ ಅಂತ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ. ನಾವು ಮಾಡೋ ಪ್ರಯತ್ನ ನಾವು ಮಾಡ್ತೀವಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಅತಿ ಮಾಡಂಗಿಲ್ಲ, ನಮ್ಮ ಕಡೆಯಿಂದ ಅಷ್ಟು ತ್ರಾಣನೂ ಆಗಂಗಿಲ್ಲ. ಸಾಲ ಐತಿ ಮನಿದು, ಆ ಸಾಲ ತೀರಿಸ್ಬೇಕು, ಮಕ್ಕಳದು ಬೇಕು ಬೇಡಗಳನ್ನು ಈಡೇರಿಸ್ಬೇಕು. ಮತ್ತು ನಾವು ಒಂದು ಸ್ವಲ್ಪ ಒಳ್ಳೆ ಮನುಷ್ಯರಾಗಬೇಕು ಅನ್ನೋದು ಅಷ್ಟೇ ಐತೆ ನೋಡ್ರಿ ಫ್ರೆಂಡ್ಸ. ಉಳ್ದಿದ್ದೇನು ಜಾಸ್ತಿ ಏನು ಹೆವಿ ಎಕ್ಸ್ಪೆಕ್ಟೇಷನ್ ಅದೇನು ಕೂಡ ನಾನು ಮಾಡಂಗಿಲ್ಲ. ಒಟ್ಟಿನಲ್ಲಿ ದೇವ್ರ ಆರೋಗ್ಯ ಕೊಡ್ಬೇಕು, ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಇಷ್ಟಂತರೂ ಬೇಡ್ಕೊಳೋದು ನೋಡ್ರಿ ದೇವ್ರ ಹತ್ರ. ನೀವು ಅದೇ ಥರ ಇರ್ತೀರಂತ ಅನ್ಕೋತೀನಿ. ನಾಷ್ಟಾ ಉಪ್ಪಿಟ್ಟು ಮಾಡಿದ್ದೀನಿ ರೀ. ಉಪ್ಪಿಟ್ಟು ತಿಂದು ಚಾ ಕುಡ್ದು ಯಜಮಾನ್ರು ಕೆಲ್ಸಕ್ಕೆ ಹೋಗ್ಯಾರ. ರವಿವಾರ ಸುಟ್ಟಿ, ಹುಡುಗರ ಮನ್ಯಾಗ ಇರ್ತಾರ. ಆರಾಮ್ಸೆ ಕೆಲಸ ಮಾಡ್ಕೋಬೇಕಂದ್ರೂ ನೀರಿಂದೊಂದು ಭಾಳ ದೊಡ್ಡ ಪ್ರಾಬ್ಲಮ್ ಆಕತ್ ಬಿಟ್ಟೈತ್ರಿ. ಯಾವಾಗ ಇರ್ತಾವೋ ಯಾವಾಗ ಹೋತಾವೋ ಗೊತ್ತಾಗಲ್ಲ. ಮತ್ತು ಬಿಟ್ಕೊಂತ ಹೋದ್ರೆ ಈಗ ಆಯ್ತ್ರಿ, ಮುಂದೆ ಶ್ರಾವಣದೆಲ್ಲ ಕೆಲಸ ಚಾಲು ಹೋತಾವ, ಮನೆ ಕ್ಲೀನಿಂಗ್, ಬಾಂಡೆ ತಿಕ್ಕೋವು ಎಲ್ಲ ಆತಾವ, ಎಲ್ಲಾನು ಒಮ್ಮೆ ಆಗಂಗಿಲ್ಲ. ಅದಕ್ಕೆ ಯಜಮಾನ್ರು ಪ್ಯಾಂಟ್ ಶರ್ಟ್ ಒಗ್ಯಾಕ್ ಬಿಟ್ಟಾರ. ಇವತ್ತಿಂದ ಇವತ್ತ ಒಗದು ಹಾಕಿರ್ ನನಗೂ ಸ್ವಲ್ಪ ಆರಾಮ್ ಅನಿಸ್ತದ ಅಂತೇಳಿ ತೊಗೊಂಡಿದ್ದೆ ಪ್ಯಾಂಟು ಶರ್ಟ. ನೈಟ್ ಪ್ಯಾಂಟು ಹೊಲಸಾಗಿತ್ತು ಯಜಮಾನ್ರದ್ದು. ಸ್ವಲ್ಪ ಹಿಂಗತೆ ಜಾಡಿಸಿ ನೀರ ನೆನೆ ಇಟ್ಟು ಅಂದ್ರೆ ಬೆಟರ್. ಈಗ ಹಂಗೆ ಹಾಕ್ಬಿಟ್ಟು ಅಂದ್ರೆ ಮತ್ತೆ ಧೂಳು ಹೊರ್ಕೊಂಡಂಗೆ ಆಗ್ಬಿಡುತ್ತೆ. ಅದಕ್ಕೆ ಹಂಗೆ ಎಲ್ಲ ತೋರ್ಸಿನ ಭಾಳ ಸರಿ ನೋಡ್ರಿ. ಹೊಲ್ಸಾನ್ ಹೊಲ್ಸ.
ಸ್ವಲ್ಪ ನೆನೆ ಇಡಾಕತ್ತೀನಿ. ಹಾಗೆ ನೀರು ಈ ಕಡೆ ಬಿಸಿ ನೀರು ಬಕೆಟ್ನಾಗ ಹಾಕಿನ್ರಿ, ಸ್ನೇಹನ್ ತಲೆ ತೊಳೆದ್ರೆ ಆಯ್ತು ಅಂತೇಳಿ. ಸೊ ಈಗ ಸ್ವಲ್ಪ ನೆನೆ ಇಟ್ಟಂದ್ರೆ ಲಘು ಲಘು ಇದಾಗುತ್ತಾ. ಇದು ಮೊನ್ನೆ ಊರಾಗ ಹಾಕೊಂಡಿದ್ದು ಹೊಲ್ಸಾಗೈತ್ರಿ. ಕೊಡ ಅಂತ ಏನು ಮಗಳಿಗೆ ಮೊನ್ನೆ ಸರಿ ಕೊಟ್ಟಿಲ್ಲ, ಹಂಗೆ ಒಂದು ಉಳ್ಕೊಂಬಿಟ್ಟೈತಿ. ಹಂಗಾಗಿ ಸ್ವಲ್ಪ ನೆನೆ ಇಟ್ಟನಂದ್ರೆ ಬಡಬಡ ಆತದ್ರಿ. ವಾತಾವರಣ ಒಂದು ಬಿಸಿಲೂ ಇಲ್ಲ, ಈ ಕಡೆ ಮಾಡೂನು ಇಲ್ಲ, ಒಂಥರ ಮೀಡಿಯಮನೇ ಐತಂತ ಹೇಳ್ಬೋದು ಇವತ್ತ. ಸೊ ಏನಾಕಾಗಲ್ಲಕ್ಕ, ಹಾಗೆ ಒಗದು ಒಳಗೆ ತಳಗ ಫ್ಯಾನಿನ ತಳಗರ ಒಣಗಿಸಿದ್ರೆ ಆಯ್ತಂತೆ ಗಟ್ಟಿ ಧೈರ್ಯ ಮಾಡ್ಕೊಂಡಿನಿ. ನೀರು ಕಾಯ್ದವು. ಅವ್ವ, ಇದಕ್ಕಿನ ಬೆರ್ಕಿನೇ ಮಾಡಿಲ್ರಿ ನೀರ, ಹಂಗ ಕೈ ಐತಿ ನೋಡ್ರಿ.
ಇಂತ ಶೇತನ್.
ನೀರಂತೂ ಭಾಳ ಸಣ್ಣ ಬರಾಕತ್ತಾವ ನೋಡ್ರಿ ಫ್ರೆಂಡ್ಸ. ಹಂಗಾಗಿ ಒಂದು ನಾಲ್ಕು ಇಸಿ ಇಸಿ ಒಗದ್ರ ನೀರನ್ನು ಕಡಿಮೆ ಹಿಡಿತೈತಿ. ಒಮ್ಮೆ ಭಾಳ ಕಸ್ ತಗೊಂಡ್ರೆ ಅಷ್ಟು ನೀರು ಸಾಲಂಗಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ಇರತನ ಮಾಡ್ಕೊಳಕತ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ನಾವು ಆಮೇಲೆ ಸಿಗ್ತೀವಿ. ಮಗಳು ತಲೆ ಎರ್ದಿನ್ರಿ, ಒಂದು ನಾಲ್ಕು ಬಾಂಡೆ ಇದ್ದವು, ಬಾಂಡೆ ತಿಕ್ಕೀನಿ. ಹಂಗೆ ಇದು ನೋಡ್ರಿ,
ಶ್ರದ್ಧಾ ಸಿಸ್ಟರ್.
ರುದ್ರ ಸಿಸ್ಟರ್ ಅವ್ರು ಕೊಟ್ಟಿದ್ ನೋಡ್ರಿ. ಸ್ವಲ್ಪ ಜಿಗಿ ಜಿಗಿ ಆದಂಗೆ ಆಗೈತಿ, ಯಾಕಂದ್ರೆ ಅಡುಗೆ ಮನ್ಯಾಗ ಇಡ್ತೀನಲ್ಲ, ಅಲ್ಲೇ ಒಗ್ಗರಣೆ ಹಾಕ್ತೀನಿ, ಅದ್ರ ಮ್ಯಾಗ ಇಡ್ತೀನಿ. ಹಂಗಾಗಿ ಇದ್ರಾಗ ಒಂದು ಸ್ವಲ್ಪ ನೀರು ಹೋಗ್ಕೊಂಡ್ಬಿಟ್ಟವು. ಇದನ್ನ ಹೆಂಗೆ ಮಾಡಿ ಕ್ಲಿಯರ್ ಮಾಡ್ಬೇಕು ಅಂತ ಗೊತ್ತಾಗಲ್ದಾಗೈತಿ. ಹಿಂಗೆ ಇಡ್ತೀನಿ. ಸ್ವಲ್ಪ ಅಡ್ಗೆ ಮನೆಗೆ ಯೂಸ್ ಮಾಡೋ ಸಾಮಾನ ಕೈಗೆ ಹಿಂಗೆ ಜಿಗಟ್ ಜಿಗಟ್ ಹತ್ಲಿಕ್ಕಂದ್ರೇನೆ ಸಮಾಧಾನ ಇರ್ತೈತಿ ನೋಡ್ರಿ. ಏನೋ ತೊಗೊಳಕ್ ಹೋದ್ನೆ, ಸೋಡಾ ಪುಡಿ ರೀ, ಸೋಡಾ ಪುಡಿ ತೊಗೊಳಕ್ ಹೋದೆ ಅರ್ಬಿಗೆ ನೆನೆ ಇಡಕ. ಅವಾಗ ಸ್ವಲ್ಪ ಕೈಗೆ ಇದು ಅಂಟ ಅಂಟ ಹತ್ತಿದಂಗೆ ಆಯಿತು, ಅದಕ್ಕೆ ತಿಕ್ಬಿಟ್ಟೆ. ಸೊ ಇವು ಏನೈತಿ, ಮತ್ತೊಮ್ಮೆ ಯಾವಾಗಾರ ಎಲ್ಲ ನಾಲ್ಕು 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 ಖಾಲಿ ಮಾಡಿ ಮತ್ತೊಂದು ಸರಿ ತಿಕ್ಕಿಟ್ಬಿಡ್ತೀನಿ ರೀ. ಅವಾಗ ಸೇರಿ ಆದಂಗೆ ಆಗ್ಬಿಡ್ತೈತಿ. ಹಾಲು ಕಾಯ್ಕಿಟ್ಟಿದ್ದೆ ಈಗ ಅರ್ಧಂಬರ್ಧ ಕಾದಿದ್ದು ರೀ. ಅಲ್ಲಿ ಜಳಕ ಮಾಡ್ಸಕ್ಕೆ ಹೋದ್ನೆಲ್ಲ, ಮತ್ತು ಉಕ್ಕುತ್ತಾವಂತೆ ಬಂದ್ ಮಾಡೈತಿ. ಫ್ರೆಂಡ್ಸ, ನಾನು ಭಾಳ ದಿನ ಐತ್ರಿ ಅಗಸೆ ಬೀಜದ ಜೆಲ್ ಮಾಡ್ಕೊಂಡೇ ಇಲ್ಲ. ಕೂದ್ಲ ಭಾಳ ವೇಟ್ಲೆಸ್ ಆದಂಗೆ ಆಗ್ಬಿಟ್ಟವ್ರಿ. ಕೂದ್ಲು ಹಿಂಗೆ ಎತ್ತಿದ್ರ ಕೂದ್ಲು ನನ್ನ ಕೈಯಾಗ ಅದಾವ ಇಲ್ಲ ಅನ್ನಂಗೆ ಆಗಕತ್ಬಿಟ್ಟಾವು. ಸ್ವಲ್ಪ ಜಿಗಿ ಜಿಗಿ ಅಂಟಂಟು ಭಾಳ ಆಗೈತಿ. ಆ ನೀರು ಈ ನೀರು ಎಲ್ಲನೂ ಮಿಕ್ಸ್ ಆಗ್ಬಿಟ್ಟೈತಿ. ಇವೆಲ್ಲ ಕ್ಲೀನಾಗಿ ಹಸನ್ ಮಾಡಿದ್ವು ಇದ್ದವು ರೀ, ಹಸನ್ ಮಾಡಿದ್ವು ಅದಾವು. ಇವನ್ನೇನೈತಿ ಸ್ವಲ್ಪ ಜೆಲ್ ಮಾಡ್ಕೋತೀನಿ. ಜೆಲ್ಲ ನಮ್ಗೆ ಕೂದಲಿಗೆ ಎಷ್ಟು ಬೇಕೋ ಅದ್ರ ಪ್ರಮಾಣದೊಳಗೆ ನಾವು ಮಾಡ್ಕೋಬೇಕಾಗತ್ತೆ. ನಂಗಂತೂ ಇಷ್ಟು ಸಾಕಾಗ್ತದೆ. ಏನಾದ್ರು ಕುದ್ ಕುದ್ ಗಟ್ಟಿ ಆಗುತ್ತೆ. ಒಂದು 2 ಚಮಚ ನಾನು ಅಗಸಿ ಬೀಜ ಹಾಕ್ತೀನಿ ಫ್ರೆಂಡ್ಸ್.
ತಣ್ಣ ನೀರಿನಾಗೆ ಒಂದು 2 ಚಮಚ ಅಗಸಿ ಬೀಜ ಹಾಕಿ ಒಂದು 10ರಿಂದ 12 ನಿಮಿಷದ ಒಳಗನೆ ಬೇಯಿಸ್ಕೊಂಡ್ಬಿಡ್ಬೇಕ್ರಿ. ಅದು ಜೆಲ್ ರೆಡಿ ಆಗ್ತೈತಿ. ಅದನ್ನ ಬಿಸಿ ಇರುವಾಗಲೇ ಸೋಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ತಲೆಗೆ ಅಪ್ಲೈ ಮಾಡ್ಬೇಕು ನೋಡ್ರಿ. ನನಗೂ ಈ ತಲೆ ಸ್ವಲ್ಪ ಹಿಕ್ ಹಿಕ್ ಆಗೈತಿ. ನಾನು ಸ್ವಲ್ಪ ಇದು ಜೆಲ್ಲ ಕುದಿಯೋಷ್ಟೊತ್ತಿಗೆ ಸಣ್ಣ ಉರಿ ಇಡ್ತೀನಿ ರೀ. ಜೆಲ್ಲ ಕುದಿಯೋ ಗ್ಯಾಪ್ನೊಳಗೆ ಬಡ ಬಡ ಹಿಕ್ ಬಿಡಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಜೆಲ್ ಅಪ್ಲೈ ಮಾಡ್ತೀನಿ. ಫ್ರೆಂಡ್ಸ, ಈ ಸದ್ಯಕ್ಕೆ ನೋಡ್ರಿ ಜೆಲ್ಲು ಕೂಡ ರೆಡಿ ಆಗೈತಿ. ಜೆಲ್ ರೆಡಿಯಾಗಿ ಆಲ್ರೆಡಿ 15 ನಿಮಿಷ ಮ್ಯಾಗ ಆಗೈತಿ. ಸೊ ನೋಡ್ರಿ, ಈ ಥರ ರೆಡಿ ಆಗೈತಿ ಇದು. ಇದಕ್ಕೆ ನಾನು ಕೂಡ ತಲೆನ ಹಿಕ್ಕಿ ಬಿಡಿಸ್ಕೊಂಡಿನಿ. ಅದು ಭಾಳ ಬಿಸಿ ಬಿಸಿದ್ರೊಳಗೆ ಸೋಸ್ಬಿಟ್ನಲ್ರಿ, ಲಗೂಡ್ ತಣ್ಣಗಾಗೋದು ಸ್ವಲ್ಪ ಲೇಟ್ ಆಕ್ಕಿತ್ತಂತೇಳಿ ಎಷ್ಟು ಒಗ್ಯಾಣಾರ ಒಗದ್ರಾಯ್ತಂತೆ ಒಗ್ಯಾಣ ಒಗ್ಯಾಕ ಕುಂತೆ. ಯಾವಾಗಾರ ಒಂದು ಒಗ್ಯಾಣ ಒಗಿಬೇಕಂದ್ರೆ ಬೇಸ್ರ ಮಾಡ್ಕೊಂಡು ಮಾಡಿದ್ನಂದ್ರೆ ಆ ಅರ್ಧ ತಾಸಿನಾಗ ಆಗೋ ಕೆಲಸ ಒಂದು ತಾಸ್ನ್ಯಾಗ ಆಗ್ತದೆ ರೀ. ಸೊ ಇವತ್ತೇನೈತೆ ನೋಡ್ರಿ, ಪಟ ಪಟ ಅಂತ ಅರ್ಧ ತಾಸ್ಕಿನ ಕಡಿಮೆ ಟೈಮ್ದೊಳಗೆ ಒಗ್ಯಾಣ ಒಗ್ದೀನಿ. ಹಂಗೆ ಬಚ್ಚಲನೂ ಕೂಡ ತಿಕ್ಕಿ ನೋಡ್ರಿ. ನೀರು ಕಡಿಮೆ ಇದ್ದವು ರೀ. ಒಗ್ಯಾಣ ಒಗದು ಏನು ಹಿಂಡಿದ್ನಲ್ಲ, ಅದೇ ನೀರಿನೊಳಗನೆ ಬಚ್ಚಲ ತಿಕ್ಕಿ ಅದೇ ನೀರು ಹಾಕೀನಿ. ಮತ್ತೊಮ್ಮೆ ಸ್ವಚ್ಛ ನೀರು ಹಾಕ್ಬೇಕು. ಸ್ವಲ್ಪ ಸಾಬೂನ್ ಇದು ಇರುತ್ತೆ ನೋಡ್ರಿ, ಹಂಗಾಗಿ ಬೆಳ ಬೆಳ ಕಾಣ್ಸಕತ್ತದ. ವೈಟ್ ಟೈಲ್ಸ್ ಹಾಕಿದ್ರು ಇನ್ನೂ ಹೊಲ್ಸಾಕಿತ್ರಿ ಈ ಬೋರಿ ನೀರಿಗೆ. ನೀರಂತೂ ಹೋಗ್ಬಿಟ್ಟವ್ರಿ ಫ್ರೆಂಡ್ಸ್. ಒಗ್ಯಾಣ ಒಗೆಯೋದ್ರೊಳಗನೆ ನೀರು ಹೋಗ್ಬಿಟ್ಟು. ಅದೊಂದು ಚಲೋ ಆತು ನೋಡ್ರಿ. ಇಂಥಲ್ಲೇನೆ ಒಗ್ದೀನಿ ನೋಡ್ರಿ. ಈಗ ಚಾಲು ಮಾಡೀನಿ. ಇಲ್ಲಿ ನೋಡ್ತಿರ್ಬೋದು ನೀವು ಕಾಕ. ಈಗ ಬಂದ್ ಮಾಡ್ತೀನಿ ನೋಡ್ರಿ, ನೀರೇ ಇಲ್ಲ. ಸ್ವಲ್ಪ ಒಂದೆರಡು ಬಕೆಟ್ರ ತುಂಬಿಟ್ಕೊಂಡ್ರೆ ಆಯ್ತು ಅಂತೇಳಿ ಒಗ್ಯಾಣ ಒಣಾಕಕ್ಕೆ ಹೋಗಿದ್ದು ನೋಡ್ರಿ. ಅವಾಗ ಇದನ್ನು ಚಾಲು ಮಾಡೋಗಿನಿ. ಇಷ್ಟೇ ನೀರು ಬಿದ್ದವ, ಒಳ್ಳೆ ನೀರು ಬಿದ್ದಿಲ್ಲ. ಏನು ಮಾಡ್ಬೇಕು ನೋಡ್ರಿ, ನೀರಿಂದ ಭಾಳ ಜಂಜಾಟ ನಡೆದ್ಬಿಟ್ಟೈತ್ರಿ ಫ್ರೆಂಡ್ಸ. ಸೊ ಇರಲಿ, ಎಲ್ಲನೂ ಸೊಲ್ಯೂಷನ್ ಸಿಗುತ್ತಂತ ಅನ್ಕೋತೀನಿ. ಎಲ್ಲರ ಒಂದು ಇಲ್ಲಾಂದ್ರೆ ಒಂದು ಇರೋದ ನೋಡ್ರಿ ಫ್ರೆಂಡ್ಸ್. ಸೊ ಹಾಗೇ ಇದು ನೋಡ್ರಿ ಚೈನ, ನಿನ್ನೆಲ್ಲರೂ ಕಮೆಂಟ್ ಮಾಡಿದ್ರಿ ಚೆನ್ನಾಗಿ ಕಾಣಿಸ್ತದೆ ಅಂತೇಳಿ. ನೋಡೋಕಂತ್ರ ಲುಕ್ ಗೋಲ್ಡ್ ಕಂಡಂಗನೇ ಕಾಣಿಸ್ತದ್ರಿ. ಇದು ರೆಡಿಮೇಡ್ ಅಂದರೆ ಇದು ಗ್ಯಾರಂಟಿನೂ ಅಲ್ರಿ ಫ್ರೆಂಡ್ಸ್, ಮನೆ ಮುಂದೆ ಬಂದಿರ್ತಾವ್ರ ಅಲ್ಲಿ ತೊಗೊಂಡಿದ್ದು. ಬಟ್ ಲುಕ್ ಅಂತೂ ಮಾಂಗಲ್ಯ ಅಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತದ. ಲುಕ್ ವೈಸ್ ಚೆನ್ನಾಗೈತಿ, ಬಟ್ ಇನ್ನೂ ಸ್ವಲ್ಪ ಲೆಂತಿ ಆಗಬೇಕಾಗಿತ್ತು. ಏನಂತೀರಿ, ಟೋಪಿಗುಂಡು ಮತ್ತು ಇದು ಇರ್ತಾವೆ ನೋಡ್ರಿ, ಹೇಳಕ್ಕೆ ಬರಲ್ಲ ತನಗೆ, ಪಟ ಪಟ ಇರಲಿ ಪರವಾಗಿಲ್ಲ. ಸೊ ನಂದು ಗೋಲ್ಡ್ ಏನು ಡಿಸೈನ್ ಐತೆ ನೋಡ್ರಿ, ಆ ಥರದ್ರೊಳಗೆ ಸಿಕ್ಕರೆ ನನಗೂ ಖುಷಿ ಆಗಿತ್ತು. ಸೊ ಇವಾಗ ಏನೈತಿ, ಇಲ್ಲಿ ಹಾಲ್ ಗ್ಯಾಲ್ರಿ ಕುತ್ಕೊಂಡು ಹಚ್ಕೊಳಮಂತ್ರಿ ತಲೆಗೆ ಅಪ್ಲೈ ಮಾಡೇನ. ಆ ಕಾಲ ಹಾಕೋ ನೈಟಿಗಳು ಆ ಕಡೆ ಲಾಸ್ಟಿಗೆ ಇದು ಮಾಡೇನ್ರಿ. ಇವೆಲ್ಲ ಅರ್ಬಿಗಳು ಇಲ್ಲೇ ಒಣಾಕಿ ನೋಡ್ರಿ. ವೈಟ್ ಅಂಕರು ಮಸ್ತ್ ಕ್ಲೀನಾಗಿ ಬಿಟ್ಟಕತ್ತವ ರೀ. ಇವಿ ಎಲ್ಲ ಒಣಹಾಕಿನಿ, ಗಾಳಿಗಿನೇ ಹಾರ್ಕೊಂತಾವ. ಸ್ವಲ್ಪ ಮಾಡಿ ಮಾಡ ಬಿಸಿಲು ಬಿಸಿಲೆಲ್ಲ ಮಿಕ್ಸಾಗಿ ಆಗಕತ್ತದ ಇವತ್ತು. ಇದನ್ನ ಜೆಲ್ ಅಪ್ಲೈ ಮಾಡೋಣ.
ಟವೆಲ್ ಕಾಡ್, ಟವೆಲ್ ಕಾಡ.
तू कट कर नको. मग कोण? तू कट केली तर लय कम होते तंबा.
ಕೂದ್ಲು ಒಣಗಿ ಎಟ್ಟ ತೆಗೈತ್ರಿ. ಈಕಿ ಇನ್ನ ಟವಲ್ ಕಟ್ಕೊಂಡು ಹಾಗೆ ಕೂತಾಳ ನೋಡ್ರಿ. ಈ ಸದ್ಯಕ್ಕೆ ನನ್ನ ಮಗನಿಗೆ ಮಾವಿನ ಹಣ್ಣು ತಿನ್ಬೇಕು ಅನ್ಸೈತಂತ. ಆತ್ರಿ ಸೀಸನ್ ಮುಗಿಯಕ್ಕೆ ಬಂತ, ತೊಗೊಂಡ್ ಬಾ ಅಂತ ಹೇಳೇ ಏಸಿನಾಗಿತ್ತು. ಯಜಮಾನ್ರು ಫೈನಲಿ ಹಣ್ಣು ತೊಗೊಂಡು ಬಂದಾರ.
आई, अजून नाही.
ಇವಾಗ ನೋಡ್ರಿ, ಇದನ್ನು ಈಗ ಹೋಳು ತಿನ್ರಿ. ಹಂಗೆ ತಿನ್ನೋದಕ್ಕಿಂತ ಹೋಳು ತಿನ್ನೋದು ಬೆಸ್ಟ್.
50ला सीझन संपतंय. 50 तारीखला सीझन संपतंय.
ಅವ್ವ, ಇದು ಬೇಸಿಲ್ಲ, ಬೇರೆ ತೊಗೊಂಬೋಗ್ಲಿ.
असले देतात का गं म्हणे या.
ಮ್ಯಾಗನೇ ಒಂದು ಸೌಂಡ್ ಕೊಳತೈತಿ ಇದು, ಕುಳಿ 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 ಕುಳಿ.
आम्ही तर गेलो नव्हते बाई आज घ्यायला ते पिल्ल्या.
ಮಾತಾಡ್ರಟ್ಟೆ ಪಪ್ಪಗೆ ಗೊತ್ತಿದ್ದು, ಮಾಡೋದೇನೂ ಗೊತ್ತಿಲ್ಲ.
आणून पण काय फायदा झाला नाही त्यांनी.
ಮತ್ತು ಅದು ಜರ ಬಿರುಸು ನೋಡಿ ಹಾಯ್ಕೋಬೇಕಿಲ್ಲ.
मम्मी, हे का? हे बघ.
ನೋಡ್ರಿ, ಕೊಳತ್ ಬಿತ್ತು ಒಳಗೆ ಒಳಗೆ. ಇದ್ರ ಮ್ಯಾಗ ಗಟ್ಟಿ ಗಟ್ಟಿ ಇದ್ದು ಅವ್ರ ಕಾಣಿಸಂಗಿಲ್ಲ ಪಪ್ಪಾಗ.
हा, तिने 1 किलो म्हणले, 1 किलो दिले तिने करून.
ಮನ್ಯಾಗ ಶಾಣಪನ ಪಪ್ಪ.
हे बाबा, हे बघ काय झालं.
ಮಮ್ಮಿ ಮುಂದೆ ಅಟ್ಟೆ ಶಾಣಪನ.
झिगझॅग.
ಹೌದಿಲ್ಲ?
झिगझॅग बघितलं.
ಮನ್ಯಾಗ ಒದಾಡಲ್ರಿ, ಭಾರಿ ಒದಾಡ್ತಾರೆ ನನ್ನ ಮುಂದೆ. ನಂಗಾತ ನನಗಂತಾರ, ನಿನಗೇನು ಗೊತ್ತೈತಿ, ನಿನಗೇನು ಗೊತ್ತೈತಿ ನಿನಗೆ ಅಂತೇಳಿ. ಗೊತ್ತಿದ್ದಾರ ಕಮ್ಗ ಚಂದ ನೋಡ್ತಾರೆ ಬೇಕಿಲ್ಲ. ಓಕೆ, ಮಾವಿನ ಹಣ್ಣು ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಇಷ್ಟ. ಸೀಸನ್ ಅಂತ ಮುಗಿಯಕ್ಕೆ ಬಂದೈತಿ. ಆದಷ್ಟು
50 तारीख आल्यावर संपताय.
ಇನ್ನೊಂದು 2 ದಿನ ತಿಂದ್ರೆ ಆಯ್ತಂತ ಅನ್ಕೊಂಡಿನಿ. ಸೊ ಬರ್ರಿ, ಈಗ ಮ್ಯಾಂಗೋ ತಿಂದು ಸಿಗ್ತೀವಿ.
50.
ತಲೆಗೆಲ್ಲ ಹಚ್ಕೊಂಡಿನ್ರಿ. ಹೆಂಗಪ್ಪ ಅಂದ್ರೆ ಅಳ್ಳತ್ತಿ ಮ್ಯಾಗ ಒಂಥರ ಬೋಳ್ ಬೋಳ್ ಕಂಡಂಗೆ ಕಾಣ್ಸಕತ್ತದ ನೋಡ್ರಿ. ಏನು ಮಾಡ್ತೀರಿ ಫ್ರೆಂಡ್ಸ, ಎಷ್ಟು ಕ್ಲಿಪ್ ತಂದ್ರೂ ಬವ ತಂದ್ರೂ ಕೂಡ ಒಂದು ಬವನ ನನಗೆ ಒಳೆ ಸಾಕೊಳಕ್ ಹಾಕಿದ್ದಿಲ್ಲ. ಅಷ್ಟು ದಪ್ಪ, ಅಷ್ಟು ಈಡಿದ್ದು ನನ್ನ ಕೂದ್ಲ. ಎಂಥ ಕ್ಲಿಪ್ ಹಾಕೊಂಡ್ರು ಆ ಕ್ಲಿಪ್ಪಿಗೂ ಕೂಡ ಕೂದ್ ಅಟಪ್ ಹಾಕಿದ್ದಿಲ್ಲ, ಅಷ್ಟು ಕೂದಲಿದ್ದು. ನಾನು ಮದುವೆ ಆದ್ಮ್ಯಾಗ ಎಲ್ಲನೂ ಹೋಗ್ಬಿಡ್ತು ನೋಡ್ರಿ. ಕೂದಲೂ ಹೋದು, ನನ್ನ ಜೀವನದಾಗಿರುವಂಥ ಉತ್ಸಾಹನೂ ಹೋಯ್ತು, ಎಲ್ಲನೂ. ಏನು ಮಾಡೋಕ್ಕಾಗಲ್ಲ, ಏನಿರ್ತಾ ಬಯಸಿದ ಭಾಗ್ಯ ಅದನ್ನ ಪಡ್ಕೊಂಬಂದಿದ್ದು ಮಾಡ್ಕೋತ ಹೋಗೋದು ನೋಡ್ರಿ. ಈಗ ಏನು ಅಡುಗೆ ಮಾಡ್ತೀನಿ. ಏನಪ್ಪ ಅಂದ್ರೆ ಉಸ್ಳಿಕಾಳು ತೊಗೊಂಬಂದಾರ ಯಜಮಾನ್ರು, ಮಿಸಳ್ ಪಾವ್ ಮಾಡಿದ್ರೆ ಆಯಿತು ಅಂತೇಳಿ. ಯಜಮಾನ್ರಿಗೆ ಫೋನ್ ಹಚ್ಚಿ ಹೇಳ್ಬೇಕ್ರಿ ಫ್ರೆಂಡ್ಸ್. ಮಸಾಲೆ ಐತೆ, ನಾನು ನೋಡ್ತೀನಿ ಸದ್ಯಕ್ಕೆ. ಮಿಸಳ ಪಾವ್ ಮಸಾಲ ಇತ್ತಂದ್ರೆ ಅದನ್ನೇ ಮಾಡಿಬಿಡ್ತೀನಿ ರೀ. ಸೂಟಿ ಐತ್ಲ, ಹಂಗಾಗಿ ಸ್ಪೆಷಲ್ ಅಂತ ಅನ್ನಿಸ್ತದ. ನೋಡೋಣ ಅಂತ ಐತೆ ಇಲ್ಲ ಅಂತೇಳಿ ಸರಿ ನೋಡ್ತೀನಿ. ಫ್ರಿಜ್ನ್ಯಾಗ ನೋಡಿ ಏನಾಗುತ್ತೆ ಡಿಸೈಡ್ ಮಾಡ್ತೀನಿ ಫ್ರೆಂಡ್ಸ. ಈ ಸದ್ಯಕ್ಕೆ ನೋಡ್ರಿ, ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡಿಲ್ರಿ. ಹಂಗೆ ಅಲ್ಲನ ಬೆಳ್ಳುಳ್ಳಿನ ಚಂದಾಗ ಕುಟ್ಟೀನಿ ರೀ ಫ್ರೆಂಡ್ಸ.
ಇದರಿಂದ ಕುಟ್ಟೀನಿ ಇಂಡಿ ಕಲ್ಲಿಂತ. ಮಸ್ತ್ ಸ್ಮೆಲ್ ಬರತೈತೆ ನೋಡ್ರಿ. ವಾವ್, ಸ್ವಲ್ಪ ಹಸಿ ವಾಸನೆ ಹೋಗಲಿ. 3 ಜವಾರಿ ಟಮಾಟಿ, 2 ಉಳ್ಳಾಗಡ್ಡಿನ ಚಂದಾಗ ಹುರಿದು ಎಣ್ಣೆ ಹಚ್ಚಿ ಹುರಿದು ಈ ಥರ ಪೇಸ್ಟ್ ಮಾಡಿಟ್ಟೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಎಣ್ಣೆಗೆ ಇದು ಮಾಡಿ ಆಮೇಲೆ ಇದನ್ನ ಹಾಕೋದು ನೋಡಿರಿ. ಹಸಿ ವಾಸನೆ ಹೋಯ್ತು, ಸ್ವಲ್ಪ ಕಲರು ಕೂಡ ಚೇಂಜ್ ಐತ್ರಿ. ಈಗ ಸದ್ಯಕ್ಕೆ ನೋಡ್ರಿ ಬ್ಯಾಡಗಿ ಮಸಾಲ ಹಾಕೀನಿ, ಕಲರು ಚಂದ ಬರ್ತೈತಿ, ಮಸ್ತ್ ಆಗತ್ತೆ ರೀ. ನೋಡ್ರಿ ಎಣ್ಣೆಗೆ ಈ ಥರ ಸ್ವಲ್ಪ ಕರಗ್ಬೇಕು ನೋಡ್ರಿ ಅದು ಖಾರ. ಅಂದ್ರೆ ಮ್ಯಾಗ ಒಂಥರ ಎಣ್ಣೆ ಎಣ್ಣೆ ತೇಜಾಗಿ ಬರ್ತೈತ್ರಿ. ನಾವು ಎಣ್ಣೆ ಸ್ವಲ್ಪ ಹಾಕಿದ್ರು ಎಲ್ಲ ಎಣ್ಣೆ ಮ್ಯಾಗ ತೇಲ್ತದ. ನೋಡಿದ ಬಿಟ್ಟನೆ ಯಾವಾಗ ತಿನ್ಬೇಕಪ್ಪ ಅನ್ನಿಸ್ತದ. ಸೊ ಇದೆಲ್ಲನೂ ಕೂಡ ಈಗ ಹಾಕಿ ನೋಡ್ರಿ. ಉರಿ ಸಣ್ಣ ಇಟ್ಟೀನಿ. ಮೊದಲು ಒಂದು ಸ್ವಲ್ಪ ಎಣ್ಣೆ ಇದಾಗಲಿ. ಆಲ್ರೆಡಿ ನಾವು ಫ್ರೈ ಮಾಡೀವಿ ಎಣ್ಣೆ ಒಳಗನೆ. ಸ್ವಲ್ಪ ಇದು ಕಲರ್ ಜೊತೆಗೆ ಮಿಕ್ಸ್ ಆಗ್ಬೇಕಷ್ಟೇ. ನೋಡ್ರಿ ಹೆಂಗೆ ಕಲರ್ ಮ್ಯಾಗ ಎಣ್ಣೆ ಎಣ್ಣೆ ತೇಲ್ತದ ನೋಡ್ರಿ. ಒಬ್ಬೊಬ್ರು ಅಂತಾರೆ ಎಣ್ಣೆ ಭಾಳ ಹಾಕ್ತೇನೆ ಅಂತೇಳಿ, ನಾ ಎಣ್ಣೆ ಭಾಳ ಹಾಕಲ್ರಿ. ಎಣ್ಣೆ ಒಳಗನೆ ಈ ಥರ ಖಾರ ಹಾಕ್ಬಿಟ್ಟು ಅಂದ್ರೆ ಅದು ಮ್ಯಾಗ ತೇಲಿ ಕಲರ್ಫುಲ್ಲಾಗಿ ಕಾಣಿಸ್ತದೆ. ಉಪ್ಪು ಹಾಕೋದೇ ಮರ್ತಿಟ್ರಿ. ಉಪ್ಪು ಹಾಕ್ಲಾರ್ದ ಡೈರೆಕ್ಟ್ ನೀರು ಹಾಕ್ಕೊಂಡು ಆಮೇಲೆ ಹಾಕ್ಕೊಂಡ್ರೆ ಅದು ಟೇಸ್ಟನ್ನೇ ಬೇರೆ ಆಗಿಬಿಡುತ್ತೆ. ಸೊ ಇದ್ರೊಳಗೆ ಸ್ವಲ್ಪ ಮಿಕ್ಸ್ ಆಗಿ ಕುಡ್ಕೊಂತಂದ್ರೆ ಅದೊಂದು ಟೇಸ್ಟನ್ನೇ ಬೇರೆ ಬರ್ತದೆ ನೋಡಿರಿ. ನಾನು ಮಾಡಿ ಎಷ್ಟು ದಿನ ಆಗೈತಿ, ಮಕ್ಳಿಗೂ ಭಾಳ ಖುಷಿ ಆಗ್ತದೆ ನೋಡ್ರಿ. ಮ್ಯಾಗ ಮ್ಯಾಗ ಮಾಡಿದ್ರೆ ಬೇಸರ ಮಾಡ್ಕೋತಾವೆ ಮಕ್ಕಳು. ಯಾವಾಗಾರ ಒಂದಿನ ಮಾಡಿದ್ರೆ ಅವ್ರಿಗೂ ಅಪರೂಪ ಆಗಿ ತಿಂತಾವೆ, ಹೌದಿಲ್ರಿ? ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಇದು ನೋಡ್ರಿ ಉಸುಳಿ ಕಾಳು ಒಂದು ಅರ್ಧ ಬಟ್ಲೆ ನೀರು ಹಾಕಿ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿನಿ ರೀ. ಉಸುಳಿ ಕಾಳನ್ನ ಹುರಿದು ಮಿಕ್ಸ್ ಮಾಡ್ಬೋದು, ನಾವು ಹಂಗನೇ ಮಿಕ್ಸಿ ಮಾಡಿಕೊಂಡು ಇದ್ರದ್ದು ಏನು ಪೇಸ್ಟ್ ಐತ್ಲ ಅದನ್ನು ಹಾಕ್ಕೋಬೋದು ನೋಡ್ರಿ. ಎಣ್ಣೆಗೂ ಹಾಕ್ಕೋಬೋದು, ಡೈರೆಕ್ಟಾಗಿ ಆಮೇಲೆನೂ ಹಾಕ್ಕೋಬೋದು ನೋಡ್ರಿ. ಯಾಕಂದ್ರೆ ನಾವು ಆಲ್ರೆಡಿ ಇವನ್ನ ಹಸಿವನ್ನೇ ಹಾಕ್ತೀವಿ, ಇವನ್ನೇನು ಹುರಿದು ಹಾಕಂಗಿಲ್ಲ. ಕೆಲವ್ರು ಹುರಿದು ಹಾಕ್ತಾರೆ, ಕೆಲವ್ರು ಹಂಗೆ ಹಾಕ್ತಾರೆ. ಎರಡೂ ಥರನೂ ಚಲೋ ಆಗುತ್ತೆ ಅಂತ ಹೇಳ್ಬೋದು. ಸೊ ಈಗ ಇದೊಂದು ಸ್ವಲ್ಪ ಕುದಿ ಬರಲಿ. ಇವಾಗ ಇದನ್ನು ಮತ್ತೊಂದು ಸರಿ ಇವನ್ನ ತೊಳೆಯಂಬ್ರಿ. ಈಗ ತೊಳೆದು ಮಿಕ್ಸಿ ಮಾಡಿದೆ ಒಂದು ಸ್ವಲ್ಪ ಮತ್ತೊಂದು ಸರಿ ತೊಳೆದು ಹಾಕ್ಬಿಡಮತ್ತ. ನಾನು ಕೊತ್ತಂಬರಿನ ಕಟ್ ಮಾಡಿ ಹಾಕಿ ನೋಡ್ರಿ. ಎಷ್ಟು ಉಪ್ಪು ಖಾರ ಬೇಕು ಅಷ್ಟು ಹಾಕಿನಿ. ಈಗ ಮಸಾಲ ಒಂದು ಬಾಕಿ ಐತಿ. ಮಸಾಲ ಇದಿಷ್ಟು ಐತಿ, ಲಾಸ್ಟ್ ಟೈಮ್ ಯಾವಾಗ ತರಿಸಿದ್ನೆ, ಫ್ರಿಜ್ನಾಗ ಇಟ್ಟಿದ್ದೆ, ಚಲೋ ಐತ್ರಿ. ಮತ್ತು ಇನ್ನೊಂದು ಸ್ವಲ್ಪ ಬೇಕು, ಯಜಮಾನ್ರಿಗೆ ಹೇಳೀನಿ. ಇನ್ಯಾಗ ಎಲ್ಲಿಗೂ ಕೆಲ್ಸಕ್ಕೆ ಹೊಂಟಾಗ ಹಾಗೆ ಬರ್ತಾ ಬರ್ತಾ ಪಾವು ಮತ್ತು ಮಿಸಳ ಪರ್ಸನ ತಂದು ಕೊಟ್ಟಾರ. ಮಸಾಲೆನೂ ಕೂಡ ತಂದಾರ ಅದ್ರೊಳಗೆ. ಈಗ ಅದನ್ನ ಹಾಕಮಂತ ತೊಳೆದು ಹಾಕ್ಬಿಟ್ರೆ, ಮಸಾಲೆ ಹಾಕಿದ್ರೆ ಲಾಸ್ಟಿಗೆ ಮಸಾಲೆ ಹಾಕಿ ಒಂದೇ ನಿಮಿಷ ಕುದಿಸ್ಬೇಕ್ರಿ. ಮಸಾಲೆ ಹಾಕಿ ಹಂಡೆ ಬೀಳಂಗೆ ಕುದಿಸ್ಬಾರ್ದ್ರೆ ಅದು ಫ್ಲೇವರ್ ಹೋಗ್ಬಿಡುತ್ತೆ. ಲಾಸ್ಟಿಗೆ ಇನ್ನೇನು ನಾವು ಇಳಿಸ್ತೀವಿ ಅನ್ನೋ ಟೈಮ್ದಾಗ ಮಸಾಲೆ ಹಾಕಿ ಇಳಿಸ್ಬಿಟ್ರೆ ಫ್ಲೇವರ್ ಹಂಗೆ ಇರುತ್ತೆ, ರುಚಿನೇ ಇರುತ್ತೆ ನೋಡಿರಿ. ಲಾಸ್ಟಿಗೆ ಇನ್ನೇನು ಇಳಿಸ್ಬೇಕಂದಾಗ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡೀನಿ ರೀ. ಇದು 10 ರೂಪಾಯ್ದು ಒಂದು ಪಾಕೆಟ್ ಐತೆ ನೋಡಿರಿ ಮಿಸಳ ಪಾವ್ಗೆ. 10 ರೂಪಾಯ್ದು ಒಂದು ಪಾಕೆಟ್ ಹರಿದು ಹಾಕಕತ್ತೀನಿ ನೋಡಿರಿ. ಹಾಕಿದ ಮ್ಯಾಗ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕಲರ್ ನೋಡ್ರಿ ಹೆಂಗೆ ಬಂದೈತಿ. ಮ್ಯಾಗ ಹಿಂಗತೆ ತೇಲೆ ಬರ್ತೈತಿ ನೋಡ್ರಿ ರಂಜಕ. ನೋಡಿದ್ರಲ್ಲ, ಮತ್ತು ನೀವು ಅನ್ಬೋದು ಭಾಳ ಎಣ್ಣೆ ಹಾಕಿರೋಣ ಅಂತೇಳಿ. ನಾನು ನಿಮ್ಗೆ ಹೇಳಿದ್ನೆಲ್ಲ, ಎಣ್ಣೆಯೊಳಗೆ ಖಾರ ಹಾಕ್ಬೇಕ್ರಿ. ಅದೇ ಅದಕ್ಕೆ ಕಲರ್ ಚೆನ್ನಾಗಿ ಬರೋದಕ್ಕೆ ಕಾರಣ ಆಗ್ತೈತಿ ನೋಡ್ರಿ. ಒಂದು ನಿಮಿಷ ಅಷ್ಟೇ ರೀ ಅದು ಹಾಕಿದ ಮ್ಯಾಗ. ಹಾಗೆ ನಾನು ಆ ಗ್ಯಾಪ್ನೊಳಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೀನಿ ರೀ. ಇದು ಮೊದಲಿನ ಸ್ವಲ್ಪ ಇತ್ತಂತ ಹೇಳಿದ್ನೆಲ್ಲ, ಅದನ್ನು ಕೂಡ ಹಾಕ್ಬಿಟ್ಟೀನಿ ರೀ. ಮತ್ತು ಉಳಿತಂದ್ರೆ ಹಿಂಗೆ ಬಾದಿನ ಹೋಗ್ತೈತಿ. ಬಾದಿನ ಇಟ್ರೆ ಅದು ಫ್ಲೇವರು ಚೆನ್ನಾಗಿ ಬರಂಗಿಲ್ಲ, ಒಂಥರ ತಾಜಾ ಫೀಲ್ ಕೊಡಂಗಿಲ್ಲ ಅಂತ ಅದನ್ನು ಇಷ್ಟು ಹಾಕೀನಿ ರೀ. ರಾತ್ರಿದು ಅನ್ನ ಐತಿ, ಹಿಂಗೆ ಮುಚ್ಚಿದ್ನೆಲ್ಲ ತೆಗೆದಿಟ್ಟಿನಿ. ಈಗ ಅದನ್ನು ಭಾಳ ಮುಚ್ಚಿಟ್ರೆ ಮತ್ತು ಅಳ್ಸೋ ಚಾನ್ಸ್ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ಗಾಳಿಗೆ ಈಗ ಇಟ್ಟಿನಿ. ಇಲ್ಲೇ ಮುಂದೆ ಅದಿನ ಬಿಡು, ಏನು ಬೀಳಲ್ಲ ಅಂತೇಳಿ. ಮತ್ತು ಇದಕ್ಕೆ ಸ್ವಲ್ಪ ಲಿಂಬೆ ಹಣ್ಣು ಹೋಳ್ಬಿಡ್ತೀನಿ ರೀ. ಇಲ್ಲೇ ಮುಂದಿಂತ ಬಂದ್ ಮಾಡ್ತೀನಿ. ಇಲ್ಲಿ ಉಕ್ಕಿತಂದ್ರೆ ಇದ್ರದ್ದು ಇದನ್ನೇ ಹೋಗ್ಬಿಡುತ್ತೆ ರೀ. ಹಂಗಾಗಿ ಸ್ವಲ್ಪ ಲಿಂಬೆ ಹಣ್ಣು ಕೊತ್ತಂಬರಿ ಹೋಳಿ ಇದ್ರೊಳಗೆ ಮಿಕ್ಸ್ ಮಾಡಿಬಿಡ್ತೀನಿ. ಪಿಲ್ಯ ಬಂದ್ ಮಾಡೋ. ಬರ್ರಿ ಫ್ರೆಂಡ್ಸ, ಮಸ್ತಾಗಿರುವಂಥ ಮಿಸಳ ಪಾವನ ಈ ಮೋಡ ಮುಸುಕಿದ ವಾತಾವರಣ, ತಂಪು ವಾತಾವರಣದೊಳಗೆ ಈ ಥರ ಮಸಾಲೆ ಖಡಕ್ಕಾಗಿ ಮಾಡ್ಕೊಂಡು ಊಟ ಮಾಡಿದ್ರೆ ಮಸ್ತ್ ನೋಡ್ರಿ. ಇದ್ರೊಳಗೆ ಹಾಕೋ ಅದನ್ನ ತಳಗಿಡು ಅಮ್ಮ. ಸೊ ನಾನು ಕೂಡ ಇವಾಗ ಊಟ ಮಾಡ್ತೀವಿ ನೋಡ್ರಿ.
बस बस बस.
ಅಷ್ಟು ರಂಜಕಾಗೈತೆ ನೋಡ್ರಿ, ಕಲರ್ಫುಲ್ಲಾಗಿ. ಏಕ್ ಮಿನಿಟ್.
हे
ಹಿಂಗೆ ನೋಡಿ ಚಂತನ. ಜಗಳ ಎದಕ್? ಜಗಳ ಹ್ಯಾಂಗೆ ಮಾಡಲಿ? ಟೈಮ್ ಹೆಂಗೆ ಹಾಕ್ಲಿ?
अगं मम्मी, असल्या शेवमध्ये मला असले पाहिजे.
ಹಾಕ್ರಿ ಇನ್ನೊಂದು ಸ್ವಲ್ಪ.
ते काय म्हणते?
ಹ್ಞೂ, ಕೊಡ್ರಿ.
तुला कधी काय कसं?
ಪಾವ್ ಕೊಡ್ರಿ. कांदे पाहिजे का?
थोडा.
ನಿಂಬೆಹಣ್ಣು ಈ ಥರ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿನ ಮಿಕ್ಸ್ ಮಾಡೇನ್ರಿ. ಪಿಲ್ಲೆ ಬೇಕೇನಾ? ತಗೋ ತಗೋ, ಎಷ್ಟು ಬೇಕಷ್ಟು ರಸ ಹಾಕೋ. ಫ್ರೆಂಡ್ಸ್, ನೀವು ಮಾಡ್ಕೋರಿ. ಇದ್ರ ಕೂಡ ಈ ಥರ ಪರ್ಸನ್ ಹಾಕ್ಕೊಂಡು ಮಸ್ತಾಗಿ ಮ್ಯಾಗ ಲಿಂಬೆಹಣ್ಣು ಹಿಂಡ್ಕೊಂಡು ಉಳ್ಳಾಗಡ್ಡಿ ಸೈಡಿಗೆ ಹಚ್ಕೊಂಡು ಪಾವ್ ಜೊತೆಗೆ ಬಿಸಿ ಬಿಸಿ ಬಿಸಿಯಾಗಿ ತಿನ್ನಕತ್ರ ಸೂಪರ್ ಅಂದ್ರೆ ಸೂಪರ್ ಇರ್ತೈತೆ ನೋಡ್ರಿ ಫ್ರೆಂಡ್ಸ. ಯಾರಿಗೆಲ್ಲ ಈ ಥರ ಇಷ್ಟ ಆಗುತ್ತಾ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಿ ನಾವು ಹೊರಗಡೆ ತಿನ್ನಕ್ಕೆ ಹೋಗ್ತೀವಲ್ರಿ, ಇವೆರಡು ಪಾವು ಇಷ್ಟೇ ಇರ್ತೈತೆ ನೋಡ್ರಿ ರಸ. ಸ್ವಲ್ಪ ಉಳ್ಳಾಗಡ್ಡಿ ಒಂದು ಲಿಂಬೆಹಣ್ಣು ಇಟ್ಟಿರ್ತಾರೆ ಅರ್ಧ ಹೋಳು. ಇಷ್ಟಕ್ಕೆ ಹೊರಗೆ ತಿಂದ್ರೆ ಎಷ್ಟೈತ್ರಿ?
50 ರೂಪಾಯಿ.
50 ರೂಪಾಯಿಗೆ ಎರಡೇ ಪಾವು ನೋಡ್ರಿ. 50 ರೂಪಾಯಿಗೆ ಎರಡು ಪಾವು ಇಷ್ಟು ಕೊಡ್ತಾರೆ ರೀ. ಎಕ್ಸ್ಟ್ರಾ ಬೇಕಂದ್ರೆ ಸ್ವಲ್ಪ ಇದನ್ನು ಸಾರು ಹಾಕ್ತಾರೆ ರೀ. ಈ ಥರದ್ದು ಹಾಕ್ತಾರೆ.
ಒಂದೆರಡು ಕಲ್ಲಾಕಿ.
ಮತ್ತೊಂದು ಪಾವು ಬೇಕಂದ್ರೆ ಅದಕ್ಕೆ ಎಷ್ಟು ರೊಕ್ಕ ಕೊಡ್ಬೇಕು ರೀ. ಈ ಥರ ಐತೆ ನೋಡ್ರಿ. ನಾವ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಹೊಟ್ಟೆ ತುಂಬ ಆರಾಮ್ಸಿರಿ, ಶುಚಿಯಾಗಿ ರುಚಿಯಾಗಿ ಮಾಡ್ಕೊಂಡು ತಿನ್ಬೋದು. 50 ರೂಪಾಯಿಗೆ ಒಂದು ಪ್ಲೇಟ್ ಅಂದ್ರೆ ನಾವು ಈ ಸದ್ಯಕ್ಕೆ ನಾಲ್ಕು ಮಂದಿ ಒಂದು ಸರಿ ಎರಡೆರಡು ಪಾವು ತಿಂದ್ರೆ ಇಲ್ಲೇ 200 ಆಗುತ್ತೆ, ಹೌದಿಲ್ಲ ರೀ? ನಾವು ಆರಾಮ್ಸಿರಿ ಮನ್ಯಾಗನೇ 200 ರೂಪಾಯಿದಾಗ ಹೊಟ್ಟೆ ತುಂಬ ತಿಂದು ನೆಕ್ಸ್ಟ್ ಇನ್ನೊಂದು ಟೈಮಿಗೂ ತಿನ್ಕೋಬೋದು.
ए पहिलं
ಬರ್ರಿ ಸದ್ಯಕ್ಕೆ ಮಿಸಳ ಪಾವ್
हा इथे घाल. सार तर घालून
ಊಟಾರ ಅನ್ರಿ ಏನ್ರ ಅನ್ರಿ ತಿನ್ನನ್ ಬರ್ರಿ. ಊಟ ಎಲ್ಲ ಆಯ್ತು ನೋಡ್ರಿ. ಬಾಂಡೆಗಳು ಈಗಿಂದ ಈಗ ತಿಕ್ಬಿಟ್ಟಿನಿ. ಯಾಕಂದ್ರೆ ನೀರಿಂದ ಏನು ಗ್ಯಾರಂಟಿನೇ ಇರಲಾಗೈತ್ರಿ. ಈಗ ನೀರು ಸಣ್ಣಗೆ ಇದ್ದು ಹಾಗೆ ಸಣ್ಣ ಇರೋ ತನಕ ನೀರನ್ನು ಖರ್ಚು ಕಡಿಮೆ ಆಗ್ತಾವೆ. ಅದಕ್ಕಂತೇಳಿ ಜೋರಂತ್ರ ಈಗ ಇತ್ತೀಚೆಗೆ ಸ್ವಲ್ಪ ನೀರಿಂದ ಇದನ್ನೇ ಆಗ್ಬಿಟ್ಟೈತಿ. ಹಾಗಾಗಿ ಆಗಿಂದಾಗೆ ತಿಕ್ಕಿಟ್ಬಿಟ್ರೆ ನೀರಿದ್ದಾಗ ನನಗೂ ಟೆನ್ಷನ್ ಕಡಿಮೆ ಆದಂಗೆ ಆಗ್ತೈತಿ. ಇಲ್ಲಿಗೆ ಭಾಳ ಬಿದ್ದು ಬಾಂಡೆ ಅಂದ್ರೆ ಇದಾಗ್ಬಿಡುತ್ತೆ. ಮತ್ತು ಅನ್ನ ನೋಡಿರಿ ಅಷ್ಟೇ ಉಳ್ದೈತೆ ಅಂತೇಳಿ ಮಾಡಲಿಲ್ಲ ಅಂದ್ರೂ ಇಷ್ಟು ಉಳ್ದೈತೆ ನೋಡಿರಿ ಫ್ರೆಂಡ್ಸ. ಇಲ್ಲೇ ಓಪನ್ ಇಟ್ಟೀನಿ, ಅಳಸ್ಬಾರ್ದಂತೆ ಗಾಳಿಗೆ ಹಾಗೆ ಓಪನ್ನೇ ಇಟ್ಟು ನೋಡ್ರಿ. ಇನ್ನೇ ಈಗ ಇವ ಪಿಲ್ಲೆ ಬರೀ ಬಿಳಿ ಅನ್ನನೇ ಉಣ್ತಾನೆ ರೀ. ಅವ್ನು ಸಾರು ಪಾರು ಹಾಕೊಂಡು ಕೊಟ್ಟರು ಉಣ್ತಾನ. ಬಟ್ ಆದರೂ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಅನ್ನನೇ ಉಣ್ತಾನ ಅವ ಬರೀ. ಹಂಗೆ ಹಾಗೆ ಇಟ್ಟೀನಿ. ನಾನು ಕೂಡ ನೀರು ಇಟ್ಟೀನಿ ರೀ ಜಳಕ ಮಾಡೋಕೆ. ನೀರಿಲ್ಲದ ಸಂಬಂಧ ನನಗೂ ಒತ್ತಾತಿ ಇವತ್ತು ಜಳಕ. ಹುಡುಗರು ಸಾಲಿನೂ ಇರಲಿಲ್ಲ ನೋಡಿರಿ. ಮೊದ್ಲು ಅವ್ರದ್ದು ಅವ್ರದ್ದು ವ್ಯವಸ್ಥೆ ಮಾಡಿದ್ರೆ ಆಯಿತು ಅಂತೇಳಿ ಉಳ್ಳಾಗಡ್ಡಿ ಅದು ತೊಗೊಂಡು ಬಂದಾರಿ. ಅದನ್ನು ಮುಂದಕ್ಕೆ ಜಕ್ಕೋ ಅದನ್ನು.
दोघं.
ಇವು ಬಟಾಟೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತೊಗೊಂಡು ಬಂದಾರ. ಅವನ್ನ ಒಳಗಡೆ ಟ್ರೈ ಐತೆ ನೋಡ್ರಿ, ಅದ್ರೊಳಗೆ ಹಾಕಿಡ ಅಂತ ಹೇಳ್ತೀನಿ. ಶ್ರದ್ಧಾ ಜೈನ್ ಕೊಟ್ಟಿದ್ದು, ಸಿಸ್ಟರ್ ಅವ್ರು ಕೊಟ್ಟಿದ್ದು ಏನೈತೆ ನೋಡ್ರಿ ಮಸಾಲೆ ಇದ್ದಿದ್ದು, ಅದೆಲ್ಲ ತಿಕ್ಕಿಟ್ಟಿದ್ನೆಲ್ಲ ನಮ್ಮ ಪಿಲ್ಲೆ ಎಲ್ಲ ಅದ್ರೊಳಗೆ ಹಾಕಿಟ್ಟನ್ರಿ. ಇನ್ನೂ ಒಂದು ತೊಳೆದಿಟ್ಟಿನ, ಅದು ಖಾಲಿ ಆಗೈತೆ ಅಂತೇಳಿ ಹಂಗಾಗಿ ಆ ಥರ ಕಾಣಕತ್ತೈತಿ. ಸೊ ಭಾಳ ಯೂಸ್ಫುಲ್ ಆಗೈತೆ ನೋಡ್ರಿ ಶ್ರದ್ಧಾ ಸಿಸ್ಟರ್, thank you ರೀ ಮತ್ತೊಂದು ಸರಿ. ಈಗ ನೀರು ಇನ್ನೊಂದು ಸ್ವಲ್ಪ ಜಾಸ್ತಿ ಕಡಕ್ ಕಾಯಿಲ್ರಿ. ನಾನು ತಲೆ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ಆಲ್ರೆಡಿ. ಈಗ ಅಬ್ಬಾ ಕಿರಿಕಿರಿ ಏನು ಅನ್ಸಂಗಿಲ್ಲ ರೀ, ಇದನ್ನ ಹಚ್ಕೊಂಡಿವಿ ಅಂದ್ರೆ ಒಟ್ಟೆ ಏನು ಕಿರಿಕಿರಿ ಅನ್ಸಂಗಿಲ್ಲ. ನಾವು ಹಚ್ಕೊಂಡಿವೋ ಇಲ್ಲೋ ಅನ್ನಂಗೆ ಆಗ್ಬಿಡ್ತೈತಿ. ಇನ್ನು ಎಣ್ಣೆ ಹಚ್ಕೊಂಡ್ರೆ ಒಂಥರ ಸಿಗ್ರಿ ಸಿಗ್ರಿ ಆಗುತ್ತೆ, ಬಟ್ ಇದು ಹಚ್ಕೊಂಡ್ರೆ ಏನಂದ್ರೆ ಏನು ಇದು ಅನ್ಸಂಗಿಲ್ಲ. ಸೊ ಹಾಗಾಗಿ ಒಣಗೈತ್ರಿ ಈಗ ಅದನ್ನು ಕೂಡ ಸ್ವಲ್ಪ ಜಾಸ್ತಿ ಹೊತ್ತೇ ಈ ಸರಿ ಬಿಟ್ಕೊಂಡೆ. ಈಗ ಒಂದು 10 ನಿಮಿಷ ಕುಂತು ಅಷ್ಟೊತ್ತಿಗೆ ನೀರೆಲ್ಲ ಮಸ್ತ್ ಕಡಕ್ ಕಾಯ್ದಿರ್ತಾವಲ್ಲ, ಆವಾಗ ತಲೆ ಸ್ನಾನ ಮಾಡಿಬಿಡ್ತೀನಿ. ಯಜಮಾನ್ರು ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಕತ್ತಾರ್ರಿ. ಇವ ಅವ್ರ ಬಾಜುಕ ಮೊಬೈಲ್ ತೊಗೊಂಡು ಡಿಸ್ಟರ್ಬ್ ಮಾಡತ್ತಾರ ಮಗ. ಅರಿ ಬಂತರು ಅರ್ಧಕ್ಕರ್ಧ ಒಣಗಿ ಬಿಟ್ಟವ್ರಿ, ಚಿಂತೆನೇ ಇಲ್ಲ ಫ್ರೆಂಡ್ಸ್. ಈಗ ಬಿಸಿಲು ಬಿದ್ದೈತೆ ನೋಡ್ರಿ. ಓಕೆ ಫ್ರೆಂಡ್ಸ, ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ಇದೇ ಥರದ ಇನ್ನೊಂದು ಹೊಸ ವ್ಲಾಗ್ದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ತವ್ರ ಮನೆಗೆ ಹೋಗಿ ಬಂದು ಕರೆನ ದಪ್ಪ ಆಗಿಬಿಟ್ಟೆ ನೋಡ್ರಿ, ಎಲ್ಲ ಗಲ್ಲ ಪಲ್ಲ ಎಲ್ಲ ಉಬ್ಬಿದಂಗಂತ ನನಗೆ ಫೀಲ್ ಅಂತ ಅನ್ಸಕತ್ತದ. ಸೊ ಇದಕ್ಕೇನಾದ್ರೆ ಮತ್ತು ಮಾಡ್ಬೇಕ್ರಿ ಇದಕ್ಕೆ ಶಾಸನ, ಇಲ್ಲಿಕಂದ್ರೆ ಜಾಸ್ತಿ ದಪ್ಪ ಆಗ್ಬಿಟ್ನಪ್ಪ ಅಂದ್ರೆ ನಮ್ಗೆ ಜಾಸ್ತಿ ಇದಾಗುತ್ತೆ. ಆದ್ರೆ ದಪ್ಪ ಸಣ್ಣ ಇರೋದು ಅವ್ರವ್ರ ಪ್ರಕೃತಿ ಮ್ಯಾಗ ಹೋಗುತ್ತೆ ರೀ. ನಾವು ಬೇಕು ಅಂತಲೂ ದಪ್ಪ ಆಗಲ್ಲ, ಬೇಕು ಅಂತಲೂ ಸಣ್ಣ ಆಗಲ್ಲ. ಅವ್ರವ್ರದ್ದು ದೇಹದ ಪರಿಸ್ಥಿತಿ, ಅವ್ರ ಮನಸ್ಸಿನ ಮನಸ್ಥಿತಿ, ಏನೇನೋ ಇದರಿಂದಾಗಿ ದಪ್ಪ ಆಗಿರ್ತಾರೆ. ಯಾರೂ ನಾವು ದಪ್ಪ ಆಗಬೇಕು, ಅಸಹ್ಯ ಆಗ್ಬೇಕು ಅಂತ ಯಾರೂ ಅಂದ್ಕೊಂಡಿರಂಗಿಲ್ಲ. ಕೆಲವ್ರು ಎಷ್ಟು ಊಟ ಮಾಡ್ತಾರೆ ಆದ್ರೂ ತೆಳಗ ಅಂದ್ರೆ ದಪ್ಪ ಆಗಲ್ಲ. ಕೆಲವ್ರು ಊಟ ಕಡಿಮೆ ಮಾಡ್ತಾರಲ್ಲ, ಅಷ್ಟು ಹೆಚ್ಚಿಗೆ ದಪ್ಪ ಆಕ್ಕೊಂತ ಹೋಗ್ತಾರೆ. ಅವ್ರವ್ರ ಶರೀರ ಮ್ಯಾಗಿಂದ ಅವ್ರವ್ರ ಪ್ರಕೃತಿ ಮ್ಯಾಗ ಅವ್ರವ್ರದ್ದು ಡಿಪೆಂಡ್ ಆಗಿರ್ತದೆ ಅಂತ ಹೇಳ್ತಾ, ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಬಾಯ್.